ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪಾಂಡವರಿಗೆ ಇಂದ್ರಪ್ರಸ್ಥವನ್ನು ನಿರ್ಮಾಣ ಮಾಡಲಿಕ್ಕೆ ಕೃಷ್ಣ ಸಹಾಯ ಮಾಡ್ತಾನೆ. ಅದು ಯಾದವರಲ್ಲಿದ್ದಂತಹ ಎಲ್ಲ ಧನ ಸಂಪತ್ತುಗಳಲ್ಲಿ ಐದನೇ ಒಂದು ಭಾಗವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಅವರಿಂದ ತರಿಸಿ ಎಲ್ಲ ರೀತಿಯ ಸಹಾಯ ಮಾಡಿ ಆ ನಗರವನ್ನು ಕಟ್ಟಿ ಹಿಂದಿರುಗಿ ಬಂದಿರ್ತಾನೆ. ಆದರೆ ಇದಕ್ಕೆ ಸಹಾಯ ಮಾಡದೇ ಇದ್ದಿದ್ದು ಅಂದರೆ ಸತ್ಯಭಾಮೆಯ ತಂದೆಯಾದ ಸತ್ರಾಜಿತ್ ಮಾತ್ರ. ಇದು ರಾಜ್ಯಸಭೆಯಲ್ಲೂ ಕೂಡ, ಅಂದರೆ ಯಾದವರದೊಂದು ರಾಜ್ಯಸಭೆ ಕರೀತಾರೆ, ಅದರಲ್ಲೆಲ್ಲ ಅದೇ ಮಾತುಕತೆ ನಡೆಯುತ್ತೆ. ಆಗ ಸತ್ರಾಜಿತ್ ಏನು ಮಾಡ್ತಾನೆ, ಇದ್ರ ಬಗ್ಗೆ ಇನ್ನೂ ವಿವರವಾಗಿ ಮಾತಾಡಬೇಕು ಅಂದರೆ ಮಾತಾಡೋಣ ಅಂತ ಹೇಳಿದಾಗ ಕೃಷ್ಣ ಏನು ಮಾಡ್ತಾನೆ, ಇಲ್ಲ ನಾನು ನಾಳೆ ನಿಮ್ಮ ಮನೆಗೆ ಬರ್ತೀನಿ, ಅಲ್ಲೇ ಮಾತಾಡೋಣ ಅಂತೇಳಿ ಹೇಳ್ತಾನೆ. ಇದರಿಂದ ಸತ್ಯಭಾಮೆಗೆ ಒಂದು ರೀತಿಯ ಆಸೆ ಚಿಗುರುತ್ತೆ. ಅಂದರೆ ಅವನು ಬಂದು ತನ್ನನ್ನು ಮದುವೆ ಆಗಬಹುದು ಅನ್ನೋ ಒಂದು ಆಸೆ ಹುಟ್ಕೊಳ್ಳುತ್ತೆ. ಮುಂದೇನಾಯಿತು ನೋಡೋಣ. ಆ ರಾತ್ರಿ ಮಲ್ಕೊಂಡಾಗ ಸತ್ಯಭಾಮೆಗೆ ಬಹಳ ಉದ್ವೇಗ, ಕಣ್ಣು ಮುಚ್ಚೋಕ್ಕೂ ಕೂಡ ಅವಳ ಕೈಲಿ ಸಾಧ್ಯವಾಗೋದಿಲ್ಲ. ಗಮನ ಕೊಡದೆ ಸುಮ್ಮನೆ ಉದಾಸೀನವಾಗಿ ಬಿದ್ದಿದ್ದ ತನ್ನ ಬೆಕ್ಕಿನ ಕಿವಿಯಲ್ಲಿ ಹೇಳ್ತಾಳೆ, ಬರ್ತಾನೆ ಬರ್ತಾನೆ ಆತ ಅಂತ ಹೇಳಿಬಿಟ್ಟು. ಅಂದರೆ ರಾಜ್ಯಸಭೆಯಿಂದ ಸತ್ರಾಜಿತ್ ಹಿಂತಿರುಗಿ ಮನೆಗೆ ಬಂದಾಗ ಮನೆಯವ್ರಿಗೆ ಮತ್ತು ಯಜ್ಞವನ್ನು ಮಾಡಿಸ್ತಿದ್ದ ಬ್ರಾಹ್ಮಣರಿಗೆಲ್ರಿಗೂ ಕೂಡ ಮರುದಿನ ಕೃಷ್ಣ ಬರ್ತಾನೆ ತನ್ನನ್ನು ನೋಡಲಿಕ್ಕೆ ಅಂಥೇಳ್ಬಿಟ್ಟು ಹೇಳ್ತಾನೆ. ಕೃಷ್ಣನಿಗೆ ತಾನು ತಕ್ಕ ಶಾಸ್ತ್ರಿ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತಾನೆ. ಅದನ್ನು ಹೇಳೋದು ಬೇಡ ಅಂತ ಅಂದ್ಕೊಂಡು ಕ್ರಮೇಣ ಅದನ್ನು ಮುಚ್ಚಿಡದೆ ಅವನು ಬರೋದೊಂದು ಬರಲಿ, ಅವನಿಗೆ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಎಲ್ಲರೆದುರಿಗೂ ಹೇಳ್ಕೊಳ್ತಾನೆ. ಕುಟುಂಬದವರೆಲ್ರಿಗೂ ಕೂಡ ಏನೋ ಒಂದು ರೀತಿಯ ಉದ್ವೇಗ ಮತ್ತು ಕಳವಳ ಕೂಡ ಆಗತ್ತೆ. ಬಹುಶಃ ಸತ್ರಾಜಿತ್ಗೂ ಮತ್ತು ಸತ್ಯಕನಿಗೂ ಸಮಾಧಾನವನ್ನು ಕೃಷ್ಣ ಕುದುರಿಸ್ತಾನೆ. ಅವೆರಡು ಸಂಬ ಕುಟುಂಬದವ್ರಿಗೆ ಸಂಬಂಧ, ಹೊಸ ಸಂಬಂಧ ಏರ್ಪಾಟು ಆಗಬಹುದು ಅಂತ ಎಲ್ಲರೂ ಸಂತೋಷವಾಗಿ ಕೂಡ ಇರ್ತಾರೆ. ಬೆಳಕು ಹರಿಯೋ ಸಮಯಕ್ಕೆ ಇವಳಿಗೆ ಸ್ವಲ್ಪ ನಿದ್ದೆ ಬರುತ್ತೆ. ರಾತ್ರಿ ಇಡೀ ನಿದ್ದೆಗೆಡ್ತಾಳೆ. ಆಗಲೂ ಕೂಡ ಅವಳ ಮನಸ್ಸಲ್ಲಿ ಒಂದೇ ಪಲ್ಲವಿ, ಬರ್ತಾನೆ ಬರ್ತಾನೆ ಅವನು ಅಂತ ಹೇಳಿಬಿಟ್ಟು. ಸರಿ, ಬೆಳಗಿನ ವಿಧಿಗಳು ಎಲ್ಲ ಮುಗಿಯುತ್ತೆ. ಹೊರಬಾಗಿಲಿಗೆ ಹೋಗ್ಬಿಟ್ಟು ಕಾಯ್ತಾ ನಿಲ್ಲೋಣ ಅಂತ ಕೂಡ ಅವಳಿಗನ್ಸುತ್ತೆ. ಆದರೆ ಧೈರ್ಯ ಬರೋದಿಲ್ಲ. ಏಕೆಂದರೆ ಹಾಗೆ ಮಾಡೋದು ಆರ್ಯಾವರ್ತದಲ್ಲಿ ತೀರಾ ಮಾನಗೇಡು, ಮಾನಗೇಡಿನ ಒಂದು ಕೆಲಸ. ಏಕೆಂದರೆ ಮದುವೆ ಆಗದೆ ಇರೋ ಹೆಣ್ಣು ಮಗಳು ಇನ್ನೊಬ್ಬ ಯಾರೋ ಒಬ್ಬ ವ್ಯಕ್ತಿಗೋಸ್ಕರ ಕಾಯ್ತಾ ನಿಂತ್ಕೊಳ್ಳೋದು ಅದು ಸಲ್ಲದ್ದು ಅಂತ ಹೇಳಿಬಿಟ್ಟು. ಆದರೆ ಇವಳಿಗೆ ತಾಳ್ಮೆ ಇರೋದಿಲ್ಲ. ಆದರೆ ಏನು ಮಾಡಬಹುದು, ತಗ್ಗು ಧ್ವನಿಯಲ್ಲಿ ತನ್ನ ಒಲವಿನ ಹಾಡುಗಳನ್ನು ಹಾಡಿಕೊಂಡು ಮನೆಯಲ್ಲೆಲ್ಲ ತಿರುಗಾಡ್ತಿರ್ತಾಳೆ. ಮನೆಯಲ್ಲಿ ಏನು ನೋಡಿದ್ರೂ ಕೂಡ ಎಲ್ಲ ಹರ್ಷಪೂರ್ಣವಾಗಿದೆ, ಮನೆ ಸೊಬಗಿನ ಬೀಡಾಗಿದೆ, ಹಿಗ್ಗಿನಿಂದ ಮನೆಯ ಕಂಬಗಳು ಕೂಡ ಕುಣಿತಾ ಇದೆ ಅನ್ನೋ ಹಾಗೆ ಅವಳು ಭಾಸವಾಗತ್ತೆ ಅವಳಿಗೆ. ಬಿಳಿ ಬಟ್ಟೆ ಉಟ್ಟರೆ ತಾನು ಬಹಳ ಸೊಗಸುಗಾತಿಯಾಗಿ ಕಾಣ್ತೀನಿ ಅಂತ ಅವಳು ಅಂದ್ಕೊಂಡಿರ್ತಾಳೆ. ಏಕೆಂದರೆ ಅವಳು ಸ್ವಲ್ಪ ನಸುಗೊಪ್ಪಿನ ಹೆಣ್ಮಗಳು.
ಬಿಳಿ ಸೀರೆ ಉಟ್ಕೋತಾಳೆ, ಬಿಳಿ ರವಿಕೆ ಉಟ್ ತೊಟ್ಕೊತಾಳೆ, ಅತ್ಯುತ್ತಮವಾದ ಆಭರಣಗಳನ್ನು ಕೂಡ ಧರಿಸ್ಕೊತಾಳೆ. ಅವಳ ಮನಸ್ಸು ತಾಳ್ಮೆಗೆಟ್ಬಿಡುತ್ತೆ. ಅವನಿಗೋಸ್ಕರ ಕಾದ ಒಂದೊಂದು ಗಳಿಗೆನೂ ಒಂದೊಂದು ಯುಗ ಆಯಿತಾ ಅಂತ ಅವಳು ಭ್ರಮಿಸ್ತಾಳೆ. ಒಂದು ಗಳಿಗೆ ಒಂದು ಹೊಸ ವಿಚಾರ ಮೂಡುತ್ತೆ. ಅದೇನು ಅಂದರೆ, ಶಾಂತಿ ಸಾಧನೆಗೋಸ್ಕರ ತನ್ನ ಅಪ್ಪ ತನ್ನನ್ನೇ ಕೃಷ್ಣನಿಗೆ ಕೊಡೋಕ್ಕೆ ಪ್ರಸ್ತಾಪ ಮಾಡಬಹುದಾ ಅಂತ. ಇಂಥ ವಿಚಾರ ಎಷ್ಟು ಅಸಂಭವ ಅಂತ ಮರುಗಳಿಗೆನೇ ಅವಳಿಗೆ ಅರ್ಥ ಆಗುತ್ತೆ. ಏಕೆಂದರೆ ಸತ್ಯಕನೇ ತನ್ನನ್ನು ಸೊಸೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡಿಲ್ಲ ಅಂದರೆ ಕೃಷ್ಣನ ಅಪ್ಪ ವಸುದೇವ ಯಾಕೆ ಒಪ್ಕೋತಾನೆ ಅಂತ ಅನಿಸುತ್ತೆ. ಅವಳಿಗೆ ದಿಕ್ಕು ತೋಚೋದಿಲ್ಲ, ಯಾರೂ ನೆರವಿಗೆ ಇಲ್ಲ, ತಂದೆ ಇಲ್ಲ, ಅಣ್ಣ ಇಲ್ಲ. ಇದುವರೆಗೂ ಸಾತ್ಯಕಿ ಏನಾದ್ರು ಸಹಾಯ ಮಾಡ್ತಾನೆ ಅಂತ ಅಂದ್ಕೊಂಡಿದ್ಲು, ಈಗ ಅದು ಕೂಡ ಇಲ್ಲ. ಇನ್ನು ಅವಳಿಗೆ ಏಕಾಂತವಾಸವೇ ಗತಿ. ತಂದೆ ಜಯಸೇನನಿಗೋ ಅಥವಾ ಶತಧನ್ವನಿಗೋ ಕೊಟ್ಟು ಮದುವೆ ಮಾಡಿಬಿಟ್ರೆ ಎಷ್ಟು ಘೋರ ಆಗುತ್ತಲ್ಲ, ಅದಕ್ಕಿಂತ ಆತ್ಮಹತ್ಯೆನೇ ಲೇಸ ಅಂತ ಒಂದು ಕ್ಷಣ ಅವಳಿಗೆ ಒಂದು ಯೋಚನೆ ಬಂದು ಹೋಗುತ್ತೆ. ಪಕ್ಕದಲ್ಲಿ ಇದ್ದಿದ್ದು ಆ ಬೆಕ್ಕು ಊರಿ ಒಂದೇ, ಬೇರೆ ಯಾರೂ ಇಲ್ಲ. ಅವಳು ಕಾಯ್ತಾನೇ ಇರ್ತಾಳೆ ಕೃಷ್ಣನಿಗೋಸ್ಕರ. ತನಗೆ ಏನಾದರೂ ಆಗಲಿ, ಈ ಊರು ಅನ್ನೋದು ಎಷ್ಟು ಉದಾಸೀನವಾಗಿದೆಯಲ್ಲ, ಒಂಚೂರು ಸಂಭ್ರಮ ಇಲ್ಲ ಅಂದ್ಕೊಂಡು ಅದ್ರ ಮೇಲೆ ಸಿಟ್ಟು ಮಾಡ್ಕೊಳ್ತಾಳೆ. ಅಷ್ಟೊತ್ತಿಗೆ ಆತ ಬರ್ತಾನೆ. ಮುಂದಿನ ಬಾಗಿಲಲ್ಲಿ ಬರ್ತಾ ಇದ್ದದನ್ನು ನೋಡ್ತಾಳೆ. ಅವಳ ಹೃದಯ ಹರ್ಷದಿಂದ ತುಂಬಿ ಹೋಗುತ್ತೆ. ಬಾಗಿಲಿಗೆ ಓಡಿ ಹೋಗಿ ಸ್ವಾಗತಿಸಬೇಕು ಕೃಷ್ಣನನ್ನು ಅನಿಸುತ್ತೆ. ಬಹಳ ಕಷ್ಟಪಟ್ಟು ತನ್ನ ಹುರುಪನ್ನು ಬಿಗಿ ಹಿಡ್ಕೊಳ್ತಾಳೆ. ಅವಳ ಅಪ್ಪ ಮತ್ತು ಅವಳ ಅಣ್ಣ ಅವರಿಬ್ಬರು ಬಾಗಿಲಿಗೆ ಹೋಗ್ತಾರೆ ಸ್ವಾಗತ ಮಾಡಲಿಕ್ಕೆ. ಆದರೆ ಆ ಸ್ವಾಗತದಲ್ಲಿ ಯಾವುದೇ ಒಂದು ಆತ್ಮೀಯತೆ ಅನ್ನೋದು ಇರೋದಿಲ್ಲ. ಸುಮ್ಮನೆ ಮನೆಗೆ ಬಂದ ಒಬ್ಬ ವ್ಯಕ್ತಿಯನ್ನು ಸ್ವಾಗತಿಸ ಮಾಡೋಕ್ಕೆ ಹೇಗೆ ಇರ್ತಾರೋ ಹಾಗೆ ಅವರು ಇರ್ತಾರೆ. ಇನ್ನು ಕೃಷ್ಣ ಈ ಭೇಟಿಗೋಸ್ಕರ ವಿಶೇಷವಾದ ಬಟ್ಟೆ ಬರೆಯನ್ನೇನು ಉಟ್ಟಿರೋದಿಲ್ಲ. ಸಹಜವಾಗಿರ್ತಾನೆ, ಸರಳವಾಗಿರ್ತಾನೆ. ಮೈ ಮೇಲೆ ಹೆಚ್ಚಿನ ಒಡವೆ ಕೂಡ ಹಾಕ್ಕೊಂಡಿರೋದಿಲ್ಲ. ಸಂಗಡ ಯಾವಾಗ ಹೋದ್ರೂ ಅವನ ಭುಜದ ಮೇಲೆ ನೇತಾಡ್ತಕ್ಕಂತಹ ಸುದರ್ಶನ ಚಕ್ರ ಕೂಡ ಇರೋದಿಲ್ಲ. ಆದ್ದರಿಂದ ಏನು ತಿಳಿಯುತ್ತೆ ಅಂದರೆ, ಯಾದವ ಸರ್ದಾರರಿಗೂ ಮತ್ತು ಅವಳ ತಂದೆಗೂ ಸ್ನೇಹವನ್ನು ಮಾಡಿಸ್ಲಿಕ್ಕೆ ಅವನು ಬಂದಿದ್ದಾನೆ, ಇವನೊಬ್ಬ ಸ್ನೇಹಿತ ಅನ್ನೋ ಹಾಗೆ ಎಲ್ಲರಿಗೂ ಭಾಸ ಆಗುತ್ತೆ. ಅವಳ ತಂದೆಯ ಸ್ವಾಗತಕ್ಕೆ ಬದಲು ಕೃಷ್ಣ ಕೈ ಜೋಡಿಸ್ತಾನೆ, ಅಂದರೆ ಅವನು ಆಲಿಂಗನ ಮಾಡ್ಕೊಳ್ಳೋದನ್ನು ತಪ್ಪಿಸ್ಕೊಳ್ತಾನೆ. ಇನ್ನು ಯಜ್ಞ ಮಾಡ್ತಿದ್ದಂತಹ ಬ ಬ್ರಾಹ್ಮಣರು ಎದ್ದು ನಿಂತು ಅವನಿಗೆ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಂತ್ರಗಳನ್ನು ಹೇಳ್ತಾರೆ. ಯಜ್ಞದ ಅಗ್ನಿಗೆ ಅರ್ಪಿಸೋಕ್ಕೆ ಅಂದ್ಬಿಟ್ಟು ಅವನ ಕೈಗೊಂದು ತೆಂಗಿನಕಾಯಿಯನ್ನು ಕೊಡ್ತಾರೆ. ಅವನು ಅದನ್ನು ಸಮರ್ಪಿಸಿ ಅಗ್ನಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ಆಮೇಲೆ ಸತ್ರಾಜಿತ ಮನೆಯ ಹಿಂಬದಿಯಲ್ಲಿದ್ದ ಕೈಸಾಲೆಗೆ ಕರ್ಕೊಂಡು ಹೋಗ್ತಾನೆ. ಏಕೆಂದರೆ ಯಾರೇ ಜನರು ಬಂದ್ರೂ ಅವರನ್ನು ಭೇಟಿಯಾಗಲಿಕ್ಕೆ ಅದೇ ಸರಿಯಾದ ಸ್ಥಳ ಅಂತ ಅವನು ಭಾವಿಸಿರ್ತಾನೆ. ಏಕೆಂದರೆ ಅಲ್ಲಿ ಒಂದು ರೀತಿಯ ಏಕಾಂತ ಇರುತ್ತೆ. ಅವರಿಬ್ಬರು ಮಾತಾಡೋದನ್ನು ನೋಡಲಿಕ್ಕೆ ಅಂತ ಆಸೆ ಪಟ್ಟಂತಹ ಎಷ್ಟೋ ಹೆಂಗಸರಿಗೆ ನಿರಾಶೆ ಆಗುತ್ತೆ. ಆ ಕೈಸಾಲೆಗೆ ಬಾಗಿಲಿರೋ ಕೊಠಡಿಗೆ ಅವ್ರು ಹೋಗ್ತಾರೆ, ಬಾಗಿಲು ಮುಚ್ಕೊಳ್ತಾರೆ. ಬಾಗಿಲು ಮುಚ್ಚಿದ್ರೂ ಕೂಡ ಸಂಧಿ ಒಳಗಿಂದ ಕೃಷ್ಣನನ್ನು ನೋಡಬಹುದು, ಅವ್ರ ಸಂಭಾಷಣೆಯನ್ನು ಕೇಳಬಹುದು ಅಂತ ಹೇಳಿಬಿಟ್ಟು ಸತ್ಯ ಕೂಡ ಒಂದು ಕೊಠಡಿಗೆ ಹೋಗ್ತಾಳೆ. ಅವಳ ಅಪ್ಪ ಕೂತಿದ್ದ ಜಾಗಕ್ಕೆ ಹತ್ತಿರದಲ್ಲಿ ಆ ಕೊಠಡಿಯ ಬಾಗಿಲಿರುತ್ತೆ. ಅವಳ ಹಿಂದೆ ಅವಳ ಪ್ರಿಯವಾದ ಬೆಕ್ಕು ಊರಿ ಕೂಡ ಇರುತ್ತೆ. ಬಾಗಿಲು ಕಿಂಡಿಯಿಂದ ಸತ್ಯ ನೋಡ್ತಾಳೆ. ಅವಳ ಅಪ್ಪ ತುಂಬ ದೊಡ್ಡಸ್ತಿಕೆಯ ಭಾವದಿಂದ ತನ್ನ ಗೋಶಾಲೆಯನ್ನು, ಹುಲ್ಲಿನ ಬಯಲನ್ನು, ಹುಲ್ಲುಗಾವಲಿನಲ್ಲಿ ಮೇಯ್ತಾ ಇದ್ದಂತಹ ಕುದುರೆಗಳನ್ನು ಎಲ್ಲವನ್ನು ತೋರಿಸಿ ಒಂದು ರೀತಿಯ ಅಹಮ್ಮನ್ನು ಮೆರೀತಾ ಇರ್ತಾನೆ. ಅಪ್ಪ ಸ್ವಲ್ಪ ಸ್ನೇಹಮಯವಾಗಿ ನಡ್ಕೋಬಾರ್ದಾ ಅಂತ ಇವಳಿಗೆ ಅನಿಸುತ್ತೆ. ಅದು ತನ್ನ ವಿಸ್ತಾರವಾದ ಈ ಸೊತ್ತನ್ನು ತೋರ್ಸೋಕ್ಕೆ ಅಂದ್ಬಿಟ್ಟು ಎರಡು ಕೈಯನ್ನು ಬೀಸಿ ಸತ್ರಾಜಿತ್ ಹೇಳ್ತಾನೆ, ಯಾವತ್ತಾದರೂ ಒಂದು ದಿವಸ ನಾನು ಅಶ್ವಮೇಧ ಯಾಗವನ್ನು ಮಾಡೇ ಮಾಡ್ತೀನಿ, ನೀನು ನೋಡುವಂತೆ ಅಂತಾನೆ. ಆಗ ಕೃಷ್ಣನಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಅಶ್ವಮೇಧನ ಯಾಕೆ, ನೀ ಏನಾದರೂ ಚಕ್ರವರ್ತಿ ಆಗಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ ಕೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ಭಗವಾನ್ ಸೂರ್ಯ ಅಪ್ಪಣೆ ಮಾಡಿದ್ದಾನೆ, ಮಾಡು ಅಂತ ಹೇಳಿಬಿಟ್ಟು ಎರಡು ಮೂರು ಕುದುರೆಗಳನ್ನು ಅದಕ್ಕೆ ಅಂತ ಮುಡಿಪಾಗಿ ಇಟ್ಕೊಂಡಿದ್ದೀನಿ, ಅವನ್ನು ಕೂಡ ಬೆಳೆಸ್ತಾ ಇದ್ದೀನಿ. ಒಂದೆರಡು ವರ್ಷದಲ್ಲಿ ಅವು ಕೂಡ ಅಶ್ವಮೇಧಕ್ಕೆ ಅಣಿ ಆಗತ್ವೆ, ಹಾಗಾಗಿ ನನಗೆ ಚಕ್ರವರ್ತಿಗಿಂತ ಹೆಚ್ಚಿನ ಗೌರವ ಸಿಕ್ಕೇ ಸಿಕ್ಕುತ್ತೆ ಅಂತೇಳಿ ಹೇಳ್ತಾನೆ. ಇವನ ಈ ಜಂಬದ ಮಾತನ್ನು ಕೇಳಿ ಕೃಷ್ಣ ಮುಗುಳ್ನಗೆಯನ್ನು ನಗುತ್ತಾನೆ, ಮಾರುತ್ತರ ಏನನ್ನು ಕೊಡೋದಿಲ್ಲ. ಇನ್ನು ಆ ಕೈಸಾಲೆಯ ಒಂದು ಭಾಗಕ್ಕೆ ಬರ್ತಾರೆ. ಅಲ್ಲಿ ಕರಡಿಯ ಚರ್ಮಗಳನ್ನು ನೆಲಕ್ಕೆ ಹಾಸಿರ್ತಾರೆ. ಕೃಷ್ಣನಿಗೆ ಅಂದ್ಬಿಟ್ಟು ಒಂದು ಆಸನವನ್ನು ತೋರಿಸಿ ಸತ್ರಾಜಿತ್ ಕೂಡ ಮತ್ತೊಂದು ಆಸನದಲ್ಲಿ ಕೂತ್ಕೊಳ್ತಾನೆ. ಇಬ್ಬರು ಬೇರೆ ಬೇರೆಯ ಹೊರಗು ದಿಂಬುಗಳಿಗೆ ಒರಗ್ಕೊಳ್ತಾರೆ. ಸೂರ್ಯನ ಬಿಸಿಲಿಗೆ ಸ್ಯಮಂತಕಮಣಿ ಉರಿಯೋ ಹಾಗೆ ಬೆಳಗ್ತಾ ಇರುತ್ತೆ. ಅಲ್ಲೂ ಒಬ್ಬ ಪುಟ್ಟ ಸೂರ್ಯ ಬಂದ ಹಾಗೆ ಆ ಕೋಣೆಯಲ್ಲೆಲ್ಲ ಕಾಂತಿ ತುಂಬಿಬಿಟ್ಟಿರುತ್ತೆ. ಒಂದು ಗಳಿಗೆ ಇಬ್ಬರು ಸುಮ್ಮನೆ ಇರ್ತಾರೆ. ಆಮೇಲೆ ಸತ್ರಾಜಿತ್ ಹೇಳ್ತಾನೆ, ವಾಸುದೇವ, ನನ್ನ ಸಂಗಡ ಮಾತಾಡೋಕ್ಕೆ ನಿನಗೆ ಭಯ ಅಥವಾ ಕುತೂಹಲ ಏನಿದೆ? ನಿನ್ನೆ ನಾನು ಅದನ್ನೆಲ್ಲ ಗಮನಿಸಿದೆ, ಹೇಳು, ಯಾಕೆ ಬಂದೆ ನೀನು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಾಕೆ ಬಂದೆ ಹೇಳು ಅಂದರೆ ನಾನು ಹೇಳ್ತೀನಿ ಅಂತ. ಅಂದರೆ ಸತ್ರಾಜಿತ್ ಮಾಡಿದ ದೊಡ್ಡಸ್ತಿಕೆಯ ರೀತಿಯನ್ನು ತಾನು ಗಮನಿಸಲೇ ಇಲ್ಲ ಅನ್ನೋ ಹಾಗೆ ಹೇಳ್ತಾನೆ. ಮುಂದುವರಿಸ್ತಾನೆ ಕೃಷ್ಣ, ಒಂದು ರೀತಿಯಲ್ಲಿ ನಿನ್ನನ್ನು ಭೇಟಿಯಾಗೋಕ್ಕೆ ನನಗೆ ಇಷ್ಟನೂ ಇತ್ತು. ಯಾದವ ಸರ್ದಾರರಿಗೂ ಮತ್ತು ನಿನಗೂ ಒಂದು ಒಡಂಬಡಿಕೆ ಆಗಬೇಕು, ಸಮಾಧಾನ ಆಗಬೇಕು ಅಂತ ನನ್ನ ಆಸೆ ಅಂಥೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಮುಗುಳ್ನಗ್ತಾನೆ, ಅದಕ್ಕೇನೂ ಅವಸರ ಇಲ್ಲ, ಇನ್ನೇನೋ ಕಾರಣ ಇರಬೇಕು, ಇಷ್ಟು ಆತುರವಾಗಿ ನೀನು ನನ್ನನ್ನು ನೋಡೋಕ್ಕೆ ಬಂದಿದ್ದೀಯಲ್ಲ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೌದು, ನೀನು ಹೇಳಿದ್ದು ನಿಜ.
ನನಗೆ ಒಂದು ಕಾರಣ ಇತ್ತು, ಅದು ನಿನ್ನ ಮೇಲೆ ಬಹಳ ಪರಿಣಾಮ ಬೀರುವಂತಹ ಒಂದು ಕಾರಣ ಅಂತೇಳಿ ಹೇಳ್ತಾನೆ. ನನ್ನ ಮೇಲೆ ನನ್ನ ಮೇಲೆ ಏನು ಪರಿಣಾಮ ಬೀರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಯಾವುದಕ್ಕೂ ಜಗ್ಗೋನಲ್ಲ ಅಂತ ಸತ್ರಾಜಿತ್ ಅಹಂಕಾರದಿಂದ ನುಡಿತಾನೆ. ಆಗ ಕೃಷ್ಣ ನಸು ನಗ್ತಾನೆ, ಮನಸ್ಸನ್ನು ಒಲಿಸೋ ರೀತಿಯಲ್ಲಿ ಹೇಳ್ತಾನೆ, ಇತರ ಸರ್ದಾರರಿಗೂ ನಿನಗೂ ಆಗಿರೋ ಸಂಬಂಧವನ್ನು ಸರಿ ಮಾಡೋಕ್ಕೆ ನಾನು ಸ್ವಲ್ಪ ಸಹಾಯ ಮಾಡ್ತೀನಿ, ಅದರಲ್ಲಿ ಸತ್ಯಕನ ಜೊತೆ ನಿನ್ನ ಸಂಬಂಧವನ್ನು ಸರಿ ಮಾಡೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಸಹಾಯನ? ಏನು ಸಹಾಯ ಮಾಡ್ತೀಯಾ? ಬಹುಶಃ ಏನೋ ದೊಡ್ಡ ಸಾಧಿಸಿ ವಿಜಯವನ್ನು ಪಡಿತೀನಿ ಅಂತ ನೀನು ಇಲ್ಲಿಗೆ ಬಂದಿದ್ದೀಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ನಗ್ತಾನೆ, ಹೌದು, ನಿನ್ನ ಮನಸ್ಸನ್ನು ನಿನ್ನ ಹೃದಯವನ್ನು ಗೆಲ್ಲಕ್ಕೆ ಅಂತ ಬಂದಿದ್ದೀನಿ, ನನ್ನನ್ನು ಗೆಲ್ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಕೃಷ್ಣನ ಮುಖದಲ್ಲಿ ಇದ್ದ ತವಕವನ್ನು ಸತ್ಯ ಬಾಗಿಲ ಕಿಂಡಿಯಿಂದ ನೋಡ್ತಾಳೆ. ಅವನಿಗೆ ಅವನ ಒಂದು ರೀತಿ ನೀತಿ ಎಲ್ಲ ಸ್ನೇಹಮಯವಾಗಿದೆ, ನಮ್ಮ ಅಪ್ಪನು ಹಾಗೆ ನಡ್ಕೋಬಾರ್ದಾ ಅಂತ ಅವಳು ಅಂದ್ಕೊಳ್ತಾಳೆ. ಆಗ ಸತ್ರಾಜಿತ್ ಹೇಳ್ತಾನೆ, ಕೃಷ್ಣ, ನಿನ್ನ ಸಂಗತಿ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಅಪ್ಪಣೆಯನ್ನು ನಾನು ತಿರಸ್ಕಾರ ಮಾಡಿರೋದ್ರಿಂದ ಯಾದವ ಸರದಾರರು ಅದನ್ನು ಭರಿಸ್ಬೇಕಾಗಿ ಬಂತಲ್ಲ ನಷ್ಟ, ಅದನ್ನು ನಾನು ತುಂಬಿಸ್ಕೊಡ್ಬೇಕು ಅಂತ ತಾನೇ ನಿನ್ನ ಆಸೆ ಅಂಥೇಳಿ ಅಣಕಿನ ಧ್ವನಿಯಲ್ಲಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅದು ಅಪ್ಪಣೆ ಅಲ್ಲ, ನಮ್ರವಾದ ಪ್ರಾರ್ಥನೆ ಅದು. ಆ ನಷ್ಟವನ್ನು ನೀನು ತುಂಬಿಕೊಟ್ರೆ ಅದು ಧರ್ಮದ ಗೆಲುವಾಗುತ್ತೆ, ನನ್ನ ಗೆಲುವಲ್ಲ ಅದು ಅಂತಾನೆ. ಆಗ ಸತ್ರಾಜಿತ್ ಅಪಹಾಸ್ಯದಿಂದ ನಗುತ್ತಾನೆ. ನೋಡು, ನಿನ್ನ ಸ್ಪಷ್ಟ ಭಾಷೆಯನ್ನು ಬಿಚ್ಚು ಮನಸ್ಸನ್ನು ನಾನು ಮೆಚ್ಚಿಕೊಂಡಿದ್ದೀನಿ, ಹಾಗೆಯೇ ಕೆಲವು ಕಟು ಸತ್ಯಗಳನ್ನು ಕೂಡ ಹೇಳಬೇಕು, ಹೇಳ್ತೀನಿ ಕೇಳು ಅಂತಾನೆ. ಆಯಿತು ಹೇಳಿ, ನಾನು ಬಂದಿದ್ದು ಅದಕ್ಕೇನೆ, ಬರೀ ಉಪಚಾರದ ಮಾತಕ್ಕೆ ಮಾತನ್ನು ಹೇಳಕ್ಕೂ ಅಥವಾ ಕೇಳೋಕ್ಕೆ ಬರಲಿಲ್ಲ, ನಿಮ್ಮ ಮನಸ್ಸಿನ ಮಾತು ಏನಿದೆ ಅಂಥೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಒಂದು ನಿರ್ಧಾರದ ಧ್ವನಿಯಲ್ಲಿ ಹೇಳ್ತಾನೆ, ಹಾಗಾದರೆ ಕೇಳಿಸ್ಕೋ, ನನ್ನ ಈ ಸಂಪತ್ತು ಸೂರ್ಯ ಭಗವಾನನ ಅನುಗ್ರಹದಿಂದ ಬಂದಿದ್ದು ಅಂತ ಹೇಳಿಬಿಟ್ಟು ತನ್ನ ಕುತ್ತಿಗೆಯಲ್ಲಿ ತೂಗಾಡ್ತಿದ್ದ ಸ್ಯಮಂತಕ ಮಣಿಯನ್ನು ಕೈ ಬೆರಳುಗಳಿಂದ ಮುಟ್ಟಿ ಅದನ್ನು ಭಕ್ತಿಯಿಂದ ಕಣ್ಣಿಗೆ ಹೊತ್ಕೊತಾನೆ. ಸಂಪತ್ತನ್ನು ಯಾರಿಗೂ ಕೊಡೋದಿಲ್ಲ ನಾನು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಕಟ್ಟ ಕಡೆ ನಿರ್ಧಾರ ಮಾಡಲಿಕ್ಕೆ ಮೊದಲು ಇನ್ನೊಮ್ಮೆ ಯೋಚನೆ ಮಾಡು ಅಂತ. ಆಗ ಸತ್ರಾಜಿತ್ ಹೇಳ್ತಾನೆ, ನಾನು ಒಂದೇ ಸಲ ಯೋಚನೆ ಮಾಡೋದು, ಮತ್ತು ನಾನು ಯೋಚನೆ ಏನು ಮಾಡ್ಕೊಳ್ತೀನೋ ಅದೇ ಥರನೇ ನಾನು ನಡ್ಕೊಳ್ಳೋದು. ಯಾಕೆಂದರೆ ಈ ಐಶ್ವರ್ಯ ಎಲ್ಲ ನನ್ನ ಸ್ವಂತದ್ದು, ಅದನ್ನು ಯಾರೂ ನನ್ನಿಂದ ಕಿತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಕಡಿಸಿದ ಧ್ವನಿಯಲ್ಲಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ವಿಷಯವನ್ನು ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ವಾ ನೀನು ಅಂತ. ಯಾಕೆ ಯೋಚಿಸಬೇಕು, ಬೇರೆಯವ್ರ ವಿಚಾರ ನನಗೆ ಯಾಕೆ ಅಂತ ಸತ್ರಾಜಿತ್ ಹೇಳ್ತಾನೆ. ನಿನ್ನ ಸುಖಕ್ಕಿಂತ ಹೆಚ್ಚಿನದು ಏನೂ ಇಲ್ಲ ಅಂತ ನೀನು ಅಂದ್ಕೊಂಡಿದ್ದೀಯೇನೋ ಅಂತ ಕೃಷ್ಣ ಗಂಭೀರವಾಗಿ ಕೇಳ್ತಾನೆ. ನನ್ನ ಸುಖ ಒಂದನ್ನೇ ನಾನು ಯೋಚನೆ ಮಾಡೋದು, ಬೇರೆಯವ್ರ ಸುಖವನ್ನು ಅವರವರು ಅವರವ್ರದ್ದನ್ನು ಯೋಚನೆ ಮಾಡಿಕೊಳ್ಳಿ, ನನಗೇನು ಅಂತ ಸತ್ರಾಜಿತ್ ಹೇಳ್ತಾನೆ.
ಅಂದರೆ ನಿನ್ನ ಗುರಿ ಏನು? ಈಗಿರೋ ಸಂಪತ್ತು ಸಿರಿ ಸಾಲದ ನಿನಗೆ ಅಂತ ಕೃಷ್ಣ ಕೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ನನ್ನ ಸುಖವನ್ನು, ಭೋಗವನ್ನು, ಗೌರವವನ್ನು ಹೆಚ್ಚಿಸ್ಕೋಬೇಕು. ಅದಕ್ಕೋಸ್ಕರ ಭಗವಾನ್ ಸೂರ್ಯ ಈ ಸ್ಯಮಂತಕಮಣಿಯನ್ನು ನನಗೆ ಕೊಟ್ಟಿದ್ದಾನೆ. ನಾನು ಕೂಡ ನನ್ನ ಕುಟುಂಬದವರು ನಾನು ಹೆಚ್ಚು ಸುಖ ಪಡಬೇಕು ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಬ್ರಾಹ್ಮಣರಿಗೆ ಧಾರಾಳವಾಗಿ ದಾನ ಕೊಡ್ತೀನಿ, ಏಕೆಂದರೆ ಅವರು ನನ್ನ ಯೋಗಕ್ಷೇಮಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕಲ್ಲ, ಅದಕ್ಕೆ. ಹಾಗೆಯೇ ಹಿಂದೆ ಯಾರು ಮಾಡದೇ ಇದ್ದಷ್ಟು ವೈಭವದಿಂದ ಯಜ್ಞಯಾಗಗಳನ್ನು ಮಾಡ್ತೀನಿ, ಅದು ನನ್ನ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ಅಂತ ಹೇಳ್ತಾನೆ. ನಿನಗೆ ಧನ ಅಂದರೆ ಬೇಕಿಲ್ಲ, ಆದರೆ ನನಗೆ ಬೇಕಲ್ಲ, ಹಾಗಾಗಿ ನಾನು ಅದನ್ನು ಯಾರಿಗೂ ಕೊಡೋದಿಲ್ಲ, ಅದು ನನ್ನ ಸ್ವಂತದ್ದು ಅಂತ ಸತ್ರಾಜಿತ್ ಮತ್ತೆ ಮತ್ತೆ ಹೇಳ್ತಾನೆ. ಆಗ ಕೃಷ್ಣ ನಗ್ತಾನೆ, ನಾನು ಯಾವತ್ತೂ ಐಶ್ವರ್ಯವನ್ನು ತುಚ್ಛೀಕರಣ ಮಾಡಿಲ್ಲ, ಆದರೆ ತಮ್ಮ ಸುಖಕ್ಕೆ ಮಾತ್ರ ಅದನ್ನು ಉಪಯೋಗಿಸ್ಕೊಳ್ತಾರಲ್ಲ ಅಂಥವ್ರನ್ನು ಕಂಡ್ರೆ ನನಗೆ ಸ್ವಲ್ಪ ತಿರಸ್ಕಾರ. ತನಗಾಗೆ ತನ್ನ ಐಶ್ವರ್ಯವನ್ನು ವೆಚ್ಚ ಮಾಡೋದು ಶುದ್ಧ ತಿಳಿಗೇಡಿತನ ಅಂತ ನನಗನ್ಸುತ್ತೆ. ಏಕೆಂದರೆ ಭಗವಂತನ ಅನುಗ್ರಹದಿಂದ ಲಭಿಸಿರೋ ಸಂಪತ್ತಿಗೆ ಧರ್ಮದ್ದು ಕೂಡ ಒಂದು ಹಕ್ಕು ಇದೆ, ನೀನು ಇದನ್ನು ಒಪ್ಕೊತೀಯಲ್ವಾ ಅಂತೇಳಿ ಹೇಳ್ತಾನೆ. ಮತ್ತೆ ಸತ್ರಾಜಿತ್ ಹೇಳ್ತಾನೆ, ವಾಸುದೇವ, ನಾನು ಮೊದಲೇ ಸ್ಪಷ್ಟವಾಗಿ ಹೇಳಿದ್ದೀನಿ, ಮನುಷ್ಯರು ಕನಸಲ್ಲೂ ಕಾಣದೇ ಇರುವಷ್ಟು ಹೆಚ್ಚು ಐಶ್ವರ್ಯ ನನ್ನದಾಗಿರಬೇಕು, ಅದೇ ನನ್ನ ಧರ್ಮ. ಯಾರು ಎಂದು ಮಾಡಿರಬಾರ್ದು, ಅಷ್ಟು ಹೆಚ್ಚಾಗಿ ಭೋಗಿಸ್ಬೇಕು ಬದುಕನ್ನು, ಇದೇ ನನ್ನ ಗುರಿ ಅಂತ ಹೇಳಿಬಿಟ್ಟು ಹೆಮ್ಮೆಯಿಂದ ಸತ್ರಾಜಿತ್ ಹೇಳ್ತಾನೆ. ಅಂದರೆ ಯಾದವ್ರು ಏನು ಮಾಡಿರ್ತಾರೆ, ಕೃಷ್ಣ ಕೇಳ್ದ ಅಂತ ಹೇಳಿಬಿಟ್ಟು ತಮ್ಮಲ್ಲಿದ್ದ ಸಿರಿ ಸಂಪತ್ತುಗಳನ್ನೆಲ್ಲ ಕೊಟ್ಟುಬಿಟ್ಟಿರ್ತಾರೆ. ಅದು ದ್ವಾರಕೆಗೆ ಹಿಂತಿರುಗಿ ಬಂದ ಮೇಲೆ ಕೃಷ್ಣನಿಗೆ ಗೊತ್ತಾಗುತ್ತೆ, ಅವನಿಗೆ ತನಗೋಸ್ಕರ ಇವರು ಇಷ್ಟೊಂದು ತ್ಯಾಗ ಮಾಡಿದ್ದಾರೆ, ಇದನ್ನು ಕೊಡದೇ ಇದ್ದವರು ಅಂದರೆ ಸತ್ರಾಜಿತ್ ಮತ್ತು ಅವನ ಗೆಳೆಯರು. ಹಾಗಾಗಿ ಅವರಿಂದ ಅವರು ಕೊಟ್ಟಷ್ಟು ಪಾಲನ್ನು ಹಿಂತಿರುಗಿ ಅವ್ರಿಗೆ ವಾಪಸ್ ಕೊಡಿಸೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಸತ್ರಾಜಿತ್ನ ಹತ್ರ ಬರ್ತಾನೆ. ಏಕೆಂದರೆ ಸತ್ರಾಜಿತ್ ಸಾಕಷ್ಟು ಐಶ್ವರ್ಯ ಇರೋನು, ಜೊತೆಗೆ ಅವನಿಗೆ ಸ್ಯಮಂತಕ ಮಣಿಯಿಂದ ದಿನವೂ ಸಿರಿ ಸಂಪತ್ತು ಲಭಿಸ್ತಾ ಇರುತ್ತೆ. ಹಾಗಾಗಿ ಅವನು ಕೊಟ್ಟರೂ ಕೂಡ ಅವನ ಸಂಪತ್ತೇನು ಕಡಿಮೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ಅವನ ಮನ ಒಲಿಸ್ಬೇಕು ಅಂತ ಹೇಳಿಬಿಟ್ಟು ಕೃಷ್ಣ ಬರ್ತಾನೆ. ಆದರೆ ಸತ್ರಾಜಿತ್ತು ಈ ಒಂದು ಮಾತನ್ನು ಒಪ್ಪೋದೇ ಇಲ್ಲ, ನಾನು ಯಾರಿಗೂ ಏನೂ ಕೊಡೋದೇ ಇಲ್ಲ, ನನ್ನ ಹತ್ರ ಇರೋದು ನನ್ನದು ಅಂತ ಹೇಳಿಬಿಟ್ಟು ಕೃಷ್ಣನ ಒಂದು ಮಾತನ್ನು ತಿರಸ್ಕಾರ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.